ಅಣ್ಣ, ಈಗ ಮೈಕೋರ್ ಸೂಪರ್ ಬಳಸಿದ್ರೆ, ಹಾಂ, ಯಾವ ಬಳಸಿದ್ರಿ ಇದನ್ನ?
ಹೌದು. ಯಾವುದು ನಮ್ಮದು ಗಿಡ ಒಂದು 5 ಅಲ್ಲಿ ಬಳ್ಳಿ ನೀಡ್ತಾ ಇತ್ತು, ಅಲ್ಲಲ್ಲೇ ರೆಕ್ಕೆ ಎಲ್ಲ ಹೊಡ್ಕೊಂತ ಇದ್ದು.
ಹಾಂ ಹಾಂ
ನಮ್ಮ ನಿಮ್ಮ ಕಂಪ್ನಿ ಶಿಫಾರಸಿಂದ ತಂದು ನಾವು ಗೊಬ್ಬರಗಳ ಜೊತೆ ನಮ್ಮ ಮಾಮೂಲಿ ಏನು ಗೌರ್ಮೆಂಟ್ ಗೊಬ್ಬರ ಹಾಕ್ತೀವಿ, ಆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಅಂದರೆ ಮೇಲೆಲ್ಲ ಹಾಕ್ಕೊಂಡು ನಮ್ಮ ಅಂಗಡಿ ಹುಡುಗರು ಇದ್ದಾಗ ಸ್ವಲ್ಪ ತೆಲ್ಲ ನೀರು ತುಂಬಿಸ್ಕೊಂಡ್ರಿ ಅವರು.
ಹಾಂ ಹಾಂ
ಆ ಗೊಬ್ಬರ ಜೊತೆ ನೀರು ತುಂಬಿಸ್ಕೊಂಡು ಮಿಕ್ಸ್ ಮಾಡಿ ನಾವು ಗುಣ ಹೊಡೆದ್ಬಿಟ್ಟು ಗುಣಿ ಬಡಿ ಗುಣಿಂದ ಒಂದು 2-3ರಿಂದ 3 ಇಂಚು ಬಿಟ್ಟು ಆ ಗ್ರಾನುಲ್ ಮಿಕ್ಸ್ ಮಾಡಿ ಗುಣಿ ಬಡಿ ಗೊಬ್ಬರ ಕೊಟ್ವಿ.
ಹಾಂ.
ಆ ಬಿಳೆ ಬೇರುಗಳೆಲ್ಲ ಚೆನ್ನಾಗಿ ಬಂತು, ಚೆನ್ನಾಗಿ ಬಂತು.
ನಿಮ್ಮ ಹೆಸರು ಅಣ್ಣ? ಬಿಳಿ ಬೇರೆಲ್ಲ ಚೆನ್ನಾಗಿ ಬಂತು. ಅಣ್ಣ, ಈಗ ಇಳುವರಿ ಎಷ್ಟು ತೆಗ್ದಿರ ಈಗ?
ಇಳುವರಿ ಒಂದು ಅರ್ಧ ಎಕರೆ ಹೆಚ್ಚು ಕಮ್ಮಿ ಒಂದು 10 ಟನ್ ಬಿದ್ದಿತ್ತು.
ಹಾಂ, ಗೊಬ್ಬರ ಹಾಕಿದ ಮೇಲೆ ಯಾವ ಥರ ಬೇರೆ ಬೆಳವಣಿಗೆ ಆಗೈತೆ?
ಬೇರೆ ಒಳ್ಳೆ ವೈಟ್ ಬೇರೆ ಚೆನ್ನಾಗಿ ಬಂತು.
ಚೆನ್ನಾಗಿ ಬಂತು. ಏನು ಯಾವ ಊರಣ್ಣ ನಿಮ್ಮದು?
ನಮ್ಮದು ಬೇಲೂರು ತಾಲೂಕು ಮಲ್ನಳ್ಳಿ ಹೆಬ್ಬಾಳ್ ಪೋಸ್ಟು.
ಹೆಬ್ಬಾಳ್ ಪೋಸ್ಟು. ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಧರ್ಮೇಶ್ ಅಂತ.
ಧರ್ಮೇಶ್ ಅಂತ. ಈಗ ಬೇರೆಯವ್ರಿಗೆ ಈ ಥರ ರೆಕಮೆಂಡ್ ಮಾಡ್ತಿದ್ದೀರಾ ಮೈಕೋರ್ ಸೂಪರ್?
ಮಾಡ್ಬೋದು, ಏನು ತೊಂದರೆ ಇಲ್ಲ, ಮಾಡ್ಬೋದು. ನಾನು ಮಾಡಿದ್ದೀನಿ, ಯಾಕಂದ್ರೆ ಯಾವುದೇ ತೊಂದರೆ ಇಲ್ಲ.
ಹಾಂ
ಗೊಬ್ಬರ ಜೊತೆ ಮಿಕ್ಸ್ ಮಾಡಿಕೊಡೋದು ಬೇರೆ ಬೆಳವಣಿಗೆ ಆಗಲಿ ಬೆಳೆ ಈಲ್ಡಿಗಾಗಲಿ ಚೆನ್ನಾಗಿರುತ್ತೆ.
ಹಾಂ.
ರೈತರು ಆರಾಮಾಗಿ ಹಾಕ್ಬೋದು.
ಈಗ ನೀವು ಬಳಸಿದ ಮೇಲೆ ನಿಮ್ಗೆ ಖುಷಿ ಹೆಂಗೆ ಅಂತ?
ಇಲ್ಲ ಇಲ್ಲ, ಮನ್ಸಿಗೆ ಖುಷಿ ಇದೆ.
ಹಾಂ
ಖುಷಿ ಒಂದು ಕಡೆ ಆದರೆ ಈಲ್ಡ್ ಚೆನ್ನಾಗಿ ಬಂದಿದೆ, ರೈಟ್ ಇಲ್ಲ ಅನ್ನೋದು ಒಂದು ಬೇಜಾರು ಬಿಟ್ಟರೆ ಈಲ್ಡಿಗೆ ಆಗಲಿ ಇಳುವರಿಗೆ ಆಗಲಿ ಯಾವುದೇ ರೀತಿ ತೊಂದರೆ ಇಲ್ಲ.
ಹಾಂ ಹಾಂ
ನಾನು ಕುಯ್ಯೋಕ್ಕಿಂತ ಮುಂಚೆ ಏನಾದ್ರು ನೀವು ಬಂದಿದ್ರೆ ಪೂರ್ತಿ ಬಳ್ಳಿಲಿ ಎಷ್ಟು ಕಾಯಿ ಬಂದಿದ್ದು ಅಂತಲೂ ನಿಮಗೆ ತೋರಿಸ್ತಿದ್ದೆ.
ಹಾಂ ಹಾಂ
ಒಂದು ನಿಮಿಷ ಇಲ್ಲಿ ಬಿಟ್ಟು ಕುಯ್ದಿದ್ರೆ ಒಂದು ಎರಡು ಕಾಯಿನ ನೋಡಿ, ಇಲ್ಲಿ 2-3 ಕಾಯಿ ಇಲ್ಲೇ ಬಿಟ್ಟಿದ್ದಾರೆ.
ಹ್ಞೂ
ಇದು ಕುಯ್ದಾಗ ಬಿಟ್ಟರೆ ಸಣ್ಣ ಈಚು ಇದು ಒಂದರಲ್ಲಿ 10ರಿಂದ 12.
ಹಾಂ ಹಾಂ
ನಾನು ಒಂದು ಗುಣಿಗೆ ಎರಡೆರಡು ಬೀಜ ಹಾಕಿದ್ದೀನಿ.
ಹಾಂ
ಒಂದು ಕಡೆ ಒಂದೂವರೆ ಬಿಟ್ಟು ಎರಡೆರಡು ಬೀಜ ಹಾಕಿದ್ದೀನಿ.
ಹಾಂ
ಆ ಬೀಜ ಹಾಕಿದಾಗ ಬಂದು ಎರಡು ಗುಣಿಂದ ಕಮ್ಮಿ 8ರಿಂದ 10 ಕಾಯಿ ಇರೋದು ಅಲ್ಲಿ.
ಹಾಂ.
ಕನಿಷ್ಠ ಅರ್ಧ ಕೆಜಿ ಮುಕ್ಕಾಲು ಕೆಜಿ 1 ಕಿಲೋ ಕನಿಷ್ಠ ಒಂದು ಗುಣಿತ ನಾವು ತಗೊಂಡ್ರೆ ಅವರೇಜ್ 5 ಕೆಜಿ ಸಿಗುತ್ತೆ.
ಅವರೇಜ್ 5 ಕೆಜಿ ಎಲ್ಲ ಗಿಡಗಳಲ್ಲೂ ಸಫಿಷಿಯೆಂಟಾಗಿ.
ಸರ್ ಸಿಗುತ್ತೆ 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 ಸಿಗುತ್ತೆ. ನೀವು ಈಗ ರಾಸಿನೆಲ್ಲ ವೀಡಿಯೋ ಮಾಡಿ ತೋರಿಸ್ಬೋದು.
ಹಾಂ
ನಾವು ಯಾಕಂದ್ರೆ ಇಲ್ಲೆಲ್ಲ ಇಲ್ಲೇ ಇದೆಯಲ್ಲ ವೀಡಿಯೋ, ಇದೆಲ್ಲ ತೋರಿಸ್ಬೋದು ನಿಮಗೆ ಮಾಮೂಲಿ ಹೆಂಗೆ ಬಂದಿತ್ತು ಏನು ಅಂತ.
ಹಾಂ ಹಾಂ
ಇಲ್ಲೆಲ್ಲ ಇಲ್ಲೇ ಇದೆ ನೋಡಿ, ಕುಯ್ದು ಹಾಕಿರೋದು. ಅಂದರೆ ರೈಟ್ ಇರೋದ್ರಿಂದ ಬಳ್ಳಿ ಸೇಫಾಗಿ ಇಟ್ಟಕ್ಕಾಗಿಲ್ಲ. ಇನ್ನೂ ಒಂದು ಬಿಟ್ಟು ಸಿಗುತ್ತೆ ಇದು.
ಹಾಂ
ಇದು ಸಣ್ಣ ಸಣ್ಣ ಈಚಲ್ಲಿ ಬಿಟ್ಟಿದ್ದೀವಲ್ಲ, ಆ ಥರದೇನೊಂದು ವಾರ ಬಿಟ್ಟರು ಮತ್ತೆ ಅದು ಸಿಗುತ್ತೆ.
ಹಾಂ. ಹ್ಞೂ. ಈ ಮೈಕೋರ್ ಸೂಪರ್ ಬಳಸ್ದಾಗಿಂದ ನಿಮಗೆ ಬಿಳಿ ಬೇರುಗಳೆಲ್ಲ ಜಾಸ್ತಿ ಆಗ್ಬಿಟ್ರು.
ಚೆನ್ನಾಗಿ ಚೆನ್ನಾಗಿ ಬಂದಿದೆ, ಬೆಳವಣಿಗೆ ಚೆನ್ನಾಗಿ ಬಂದಿದೆ.
ಹಾಂ, ಗೊಬ್ಬರ ಗಿಬ್ಬರ ಎಲ್ಲ.
ಎರಡನೇ ಮತ್ತೆ ರೈತರಿಗೆ ಯಾವುದೇ ರೀತಿ ಮೋಸ ಆಗಲ್ಲ, ದಯವಿಟ್ಟು ಬಳಸ್ಬೋದು.
ಹಾಂ
ಬಳಸಿದ್ರೆ ಅನುಕೂಲ ಇರುತ್ತೆ. ತೀರಾ ಕಾಸ್ಟ್ ಏನು ಜಾಸ್ತಿ ಇರಲ್ವಲ್ಲ, ಅನುಕೂಲ ಆಗುತ್ತೆ.
ಹಾಂ ಹಾಂ. ಬಳಸಿದ್ದೀರ ಹಂಗಾರೆ, ಇಳುವರಿನೂ ಚೆನ್ನಾಗಿ ತೆಗ್ದಿರಾ.
ಚೆನ್ನಾಗಿ ಅದು ಅಲ್ಲ, ರೈತರು ಬಳಸ್ಬೋದು.
ಹಾಂ, ಸರಿ. ಏನು ಹೇಳ್ತೀರಣ್ಣ ರೈತರು ಬೇರೆ?
ರೈತರು ಬಳಸೋಕೆ ಯಾವುದೇ ರೀತಿ ಅದು ಯಾವುದೇ ಮೋಸ ಯಾವುದೂ ಇಲ್ಲ ಇದರಲ್ಲಿ.
ಹಾಂ ಹಾಂ.
ಆರಾಮ್ ಬಳಸ್ಬೋದು, ಏನು ತೊಂದರೆ.
ಯಾರು ಕೇಳಿದಾರ ಈ ಥರ ಏನು ಬಳಸಿದ್ರ ಅಂತ?
ಹಾಂ, ಕೇಳಿದೆ ನಮ್ಮ ಅಕ್ಕಪಕ್ಕಗಳಿಗೆಲ್ಲ ಹುಡುಗರಿಗೂ ಹೇಳಿದ್ದೀನಿ, ಅದು ಬಳಸ್ತಿದ್ದಾರೆ.
ಹಾಂ, ಹೌದಾ, ಸರಿ ಅಣ್ಣ, ಆಯ್ತು, thank you. ಪ್ರತಿ ಎಕರೆಗೆ 4 ಕೆಜಿ ತರಕಾರಿ ಬೆಳೆಗಾದ್ರೆ, ಶುಂಠಿಗಾದರೆ 8 ಕೆಜಿ, 8 ಕೆಜಿ, 8ರಿಂದ 12 ಕೆಜಿ ಲೆಕ್ಕ ಒಂದು ಎಕರೆಗೆ.
ಹಾಂ ಹೌದು, ಶುಂಠಿಗೆ 8 ಕೆಜಿ ಹಾಕ್ಬೇಕಾ ಒಂದು ಎಕರೆಗೆ? ಹ್ಞೂ
20 ಚೀಲ ಒಂದು ಎಕರೆಗೆ ಇಲ್ಲಿ ಮಾಡ್ತಾರಲ್ಲ, ಅದಕ್ಕೆ. ಸರಿ ಅಣ್ಣ, ಆಯ್ತು.
ಸರಿ ಸರಿ ಸರಿ, ಮಾಹಿತಿ ಎಲ್ಲ ಹೇಳ್ತೀವಿ. ನೀವು ಫೋನ್ ನಂಬರು ಕೊಡ್ತೀವಿ, ಕೇಳಿದವರಿಗೆ ಇದು ಮಾಡಿಕೊಟ್ರು.
ಹಾಂ, ಸರಿ ಅಣ್ಣ.
ಸರಿ ಆಯಿತು, ಓಕೆ.